ಉಡುಪಿಯ ದೈವ ಸನ್ನಿಧಿಯಲ್ಲಿ ಮತ್ತೊಂದು ಪವಾಡ ನಡೆದಿದೆ. ಚಿಟ್ಟಾಡಿ ಕಸ್ತೂರಬಾ ನಗರದ ಬಬ್ಬುಸ್ವಾಮಿ ಸನ್ನಿಧಾನ ಇಪ್ಪತ್ನಾಲ್ಕು ಗಂಟೆಯ ಒಳಗೆ ಕಳ್ಳನನ್ನ ಹುಡುಕಿಕೊಟ್ಟ ದೈವ. ಜುಲೈ ನಾಲ್ಕರ ರಾತ್ರಿ ದೈವಸ್ಥಾನದ ಕಾಣಿಕೆಯ ಡಬ್ಬ ಒಡೆದು ಕಳ್ಳತನ ಆಗಿತ್ತು. ಕಳ್ಳತನ ಬೆಳಕಿಗೆ ಬರ್ತಾ ಇದ್ದ ಹಾಗೆ ಭಕ್ತರಿಂದ ಸಾಮೂಹಿಕ ಪ್ರಾರ್ಥನೆಯನ್ನು ಕೂಡ ನೆರವೇರಿಸಲಾಯಿತು. ಕಳ್ಳತನ ಮಾಡಿದ್ರೆ ಅಪಚಾರ ಆಗುವುದಿಲ್ಲವೇ ಅಂತ ದೈವಕ್ಕೇನೆ ಪ್ರಶ್ನೆ ಮಾಡಿದ್ರು. ದೈವ ಸನ್ನಿಧಾನದಲ್ಲಿ ಕಳ್ಳತನವಾಗಿದ್ದಕ್ಕೆ ಬೇಸರವನ್ನ ವ್ಯಕ್ತಪಡಿಸಿದ್ರು. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕಳ್ಳತನ ಪತ್ತೆ ಮಾಡೋದಾಗಿ ಈ ಸಂದರ್ಭದಲ್ಲಿ ದೈವದಿಂದ ಅಭಯ ಬಂತು. ಜುಲೈ ಆರರ ಬೆಳಿಗ್ಗೆ ಕಳ್ಳ ಪತ್ತೆಯಾಗಿದ್ದು ಹೇಗೆ ಗೊತ್ತಾ? ಜುಲೈ ಆರರ ಬೆಳಿಗ್ಗೆ ಕಳ್ಳ ಯಾರು ಅನ್ನೋದು ಗೊತ್ತಾಯ್ತು, ಕಳ್ಳನ ಪತ್ತೆ ಆಯ್ತು. ಹಾಗಾದ್ರೆ ಕಳ್ಳ ಪತ್ತೆಯಾಗಿದ್ದು ಹೇಗೆ?
ಉಡುಪಿ ಈ ಕ್ಷೇತ್ರವು ಬಹಳ ಪ್ರಸಿದ್ಧವಾದ ಒಂದು ಕ್ಷೇತ್ರ. ಬಹಳಷ್ಟು ನೂರು ವರ್ಷಕ್ಕಿಂತ ಹಿಂದಿನ ಇತಿಹಾಸ ಉಳ್ಳಂತಹ ಈ ಒಂದು ಕ್ಷೇತ್ರ, ಬಹಳಷ್ಟು ಭಕ್ತಾದಿಗಳು ಬರುವಂತಹ ಒಂದು ಕ್ಷೇತ್ರ ಶ್ರೀ ಬಬ್ಬುಸ್ವಾಮಿ ದೇವಸ್ಥಾನ ಕ್ಷೇತ್ರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.